ಸನ್ಮಾನ್ಯ we are Sudarshan ಅವರು ನಮಗಿಂತ ಒಂದು ನಾಲ್ಕೈದು ವರ್ಷ ಹಿರಿಯರು ಅಂತ ನಾನಂತೂ ಭಾವಿಸಿದ್ದೇನೆ. ಕಾಲೇಜ್ ಡೇಸಲ್ಲಿ ನಮ್ಮದು ಕಾಲೇಜ್ ಮುಗಿದಾಗ ಅವರು ಕಾಲೇಜ್ ಬಂದಾಗ ಅವ್ರ ಕಾಲೇಜ್ ಮುಗಿದಿತ್ತು. ಆದರೆ ಅವ್ರು ನೋಡಿದ್ರೆ ಅವ್ರು ಇನ್ನೂ ಭಾಳ ಚಿಕ್ಕ ವಯಸ್ಸಿನವ್ರ ಥರ ಕಾಣ್ತಾರೆ, ನಾವೆಲ್ಲ ಭಾಳ ವಯಸ್ಸಾದವ್ರ ಥರ ಕಾಣ್ತೀವಿ. ಅಷ್ಟರಲ್ಲೇ ನೀವು ಯೋಚನೆ ಮಾಡ್ಬೋದು ಅವರು ಎಷ್ಟು ಶಿಸ್ತಿನಿಂದ ತಮ್ಮ ಜೀವನನ ಸಾಗಿಸಿದ್ದಾರೆ. ಸನ್ಮಾನ್ಯ ನಮ್ಮ ಜಿಲ್ಲೆಯ ಹಿರಿಯರು ನಮ್ಮ ಶ್ರೀ ಬೈರೇಗೌಡರ ಗರಡಿಯಲ್ಲಿ ರಾಜಕೀಯವಾಗಿ ಬೆಳೆದಂಥ ಸನ್ಮಾನ್ಯ ಶ್ರೀ ಸುದರ್ಶನ್ರವರು, ಅವರು ಎಷ್ಟು ಶಿಸ್ತಿನಿಂದ, ಅಂದರೆ ಅವರು ರಾಜಕಾರಣಿ ಆಗಿರ್ಬೋದು, ಆದರೂ ಸಹ ಯಾವತ್ತೂ ನೇರವಾಗಿ ರಾಜಕಾರಣನ ಮಾಡಿ ತಮ್ಮ ವ್ಯಕ್ತಿತ್ವನ ಅವರು ಹಾಳು ಮಾಡಿಕೊಂಡಂಥ ವ್ಯಕ್ತಿ ಅಲ್ಲ. ಅದೇ ರೀತಿ ನಾವಾದರೂ ಸಹ ಅಷ್ಟೇ, ನಾವು ಇವತ್ತಿನ ದಿವಸ ಇಲ್ಲೊಬ್ಬ ಶಾಸಕನಾಗಿ ಮಾತಾಡ್ತಿರ್ಬೇಕಾದ್ರೆ ಯಾವುದೇ ಒಂದು ಹೆಚ್ಚಿನ ಪ್ರಯತ್ನದಿಂದ ನಾವು ಇಲ್ಲೇನು ಬಂದರೆ ಶಾಸಕರಾಗಿ ಇಲ್ಲಿ ಇವತ್ತು ಕೆಲಸ ಮಾಡ್ತಿರುವಂಥದ್ದು ಇಲ್ಲ, ಅದು ಅವ್ರಿಗೂ ಸಹ ಗೊತ್ತಿದೆ. ನಾನೆಲ್ಲ ಹೆಚ್ಚಿಗೆ ಇವತ್ತು ರಾಜ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಇದರ ಮಧ್ಯೆ ನಾಲ್ಕನೇ ಅಂಗ ಆಗಿರ್ತಕ್ಕಂಥ ಮಾಧ್ಯಮದ ಬಗ್ಗೆ ಸಾಕಷ್ಟು ಈ ವಿಚಾರಗಳನ್ನ ಈಗಾಗಲೇ we are Sudarshan ಸಾಹೇಬರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಹೇಳೋದಿಷ್ಟೇ, ಯಾವುದೇ ಅಂಗ ಕೆಲಸ ಮಾಡಬೇಕಾದ್ರೂ ಕೂಡ ನೀವೇ ಅದಕ್ಕೆ ಒಂದು ಕೊಂಡಿ ಅಂತ ಹೇಳಲಿಕ್ಕೆ ನಾನಂತೂ ಇಷ್ಟಪಡ್ತೀನಿ. ಯಾಕಂದರೆ ನೀವಿಲ್ಲದೆ ಅಂದರೆ ಯಾವುದೋ ಯಾವುದೇ ಅಂಗ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಿಮ್ಮ ರಾಜ್ಯ ಸಂಘದವರು ಮುಷ್ಕರ ಅಂತ ಹೇಳಿದ ಕೂಡಲೇ ಬಹಳ ಬೇಗ ಸರ್ಕಾರ ಸ್ಪಂದಿಸಿ ನಿಮ್ಮ ಬೇಡಿಕೆಗಳ ಬಗ್ಗೆ ಈಡೇರಿಸ್ತಾರಂತ ನಾನಂತೂ ಭಾವಿಸಿದ್ದೇನೆ. ಕಳೆದ ಬೆಳಗಾಂ ಅಧಿವೇಶನದಲ್ಲಿ ನಾನು ಸಹ ಕೇವಲ ಒಂದು ವಾರ ಮಾತ್ರ ಆ ಅಧಿವೇಶನದಲ್ಲಿ ಭಾಗವಹಿಸುವಂಥ ಪ್ರಯತ್ನ ಆಯಿತು. ಅಲ್ಲೂ ಸಹ ಎರಡು ದಿನಗಳ ಕಾಲ ಏನು ಇವತ್ತಿನ ದಿವಸ ಏಳನೇ ವೇತನ ಆಯೋಗ ಇವತ್ತು ಇಂಪ್ಲಿಮೆಂಟ್ ಮಾಡಬೇಕು, ಸರ್ಕಾರಿ ನೌಕರರಿಗೆ ಏಳನೇ ಏಳನೇ ವೇತನ ಆಯೋಗವನ್ನು ಜಾರಿಗೊಳಿಸಿ ಅವ್ರಿಗೇನು ಅದರಲ್ಲಿ ಸವಲತ್ತು ಕೊಡಬೇಕು ಕೊಡಬೇಕಂತೇಳಿ ಎಲ್ಲ ಪಕ್ಷದ ಶಾಸಕರು ಸಹ ಪಕ್ಷಾತೀತವಾಗಿ ಒತ್ತಾಯ ಮಾಡಿದ್ದು. ಅದಕ್ಕೆ ನಾವು ಬಾವಿಗಿಳಿದು ಧರಣಿ ಮಾಡುವಂಥ ಸಮಯನೂ ಸಹ ಬಂದಿತ್ತು. ಆಗ ಸರ್ಕಾರ ನಮಗೆ ಈ ಅಧಿವೇಶನ ಮುಗಿಯೋಷ್ಟರೊಳಗಡೆ ಸ್ಪಷ್ಟವಾದ ಉತ್ತರನ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟ ನಂತರ ನಾವೆಲ್ಲ ಅವತ್ತು ಧರಣಿನ ವಾಪಸ್ ತಗೊಂಡು ನಾನು ಏನು ಹಿಂದಿನ ಸರ್ಕಾರ ತಾತ್ಕಾಲಿಕವಾಗಿ ಹದಿನೇಳು ಪರ್ಸೆಂಟ್ ನಿಮಗೆ ಒಂದು ರಿಲೀಫ್ನ ಕೊಡ್ತು. ಅದರ ಜೊತೆಗೆ ಇವತ್ತೇನು ಏಳನೇ ವೇತನ ಆಯೋಗದ ಒಂದು ಜಾರಿ ಆದರೆ ನಿಮಗೆಲ್ಲ ಏನೆಲ್ಲ ಸವಲತ್ತನ್ನು ಸಿಗಬೇಕು, ಈ ಅಧಿವೇಶನದಲ್ಲಿ ಒಂದು ಸ್ಪಷ್ಟ ಒಂದು ಉತ್ತರ ಸರ್ಕಾರದಿಂದ ಬರುತ್ತೆ ಅಂತ ನಾನಂತೂ ಭಾವಿಸಿದ್ದೇನೆ. ಅದೇನಾದ್ರು ಬರದೇ ಹೋದರೆ ಈ ಸಾರಿ ನಾವು ಅದನ್ನು ಜಾರಿ ಮಾಡುವಂಥ ಸ್ಪಷ್ಟ ಒಂದು ನಿರ್ಧಾರನ ಸರ್ಕಾರನ ಸರ್ಕಾರ ಕೊಡೋವರೆಗೂ ಸಹ ಈ ಸಾರಿ ಅಧಿವೇಶನದಲ್ಲಿ ಅದು ಯಾವುದೇ ಮಟ್ಟಕ್ಕಾದರೂ ಎಲ್ಲ ಶಾಸಕರು ಹೋಗುವಂಥದ್ದು ಪರಿಸ್ಥಿತಿ ಇದೆ ಅಂತ ನಾನಂತೂ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೀವು ಇಷ್ಟೆಲ್ಲ ಇವತ್ತು ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಜಾರಿ ಮಾಡ್ತಾ ಇರ್ತದೆ. ಒಂದು ಪ್ರತಿ ಸಂಪುಟದಲ್ಲೂ ಕೂಡ ಒಂದೊಂದು ಯೋಜನೆನ ಜಾರಿ ಮಾಡ್ತಾರೆ. ಇನ್ನೇನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರು. ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರು, ಹಣನೂ ಒಂದು ಕೊಟ್ಟಿರ್ಬೋದು, ಫಲಾನುಭವಿಗಳಿಗೆ ಹಣನೂ ಕೊಡ್ತಿರ್ಬೋದು. ಇದು ಜಾರಿ ಮಾಡೋದು ಯಾರು? ನೀವೇ. ನೀವು ಜಾರಿ ಮಾಡಬೇಕಾದ್ರೆ ಕೆಲಸದ ಒತ್ತಡ ಏನಾಗುತ್ತೆ, ಮಾನಸಿಕವಾಗಿ ಅವ್ರ ಸ್ಥಿತಿಗತಿ ಏನಾಗುತ್ತೆ, ಯಾವತ್ತೂ ಸರ್ಕಾರ ಯೋಚನೆ ಮಾಡಲಿಲ್ಲ. ಇವತ್ತು ಈಗಿರೋ ಕೆಲಸದ ಶೇಕಡ ಐವತ್ತು ಪರ್ಸೆಂಟ್ ಮಾತ್ರ ನೀವು ಇವತ್ತು ನೌಕರರಿದ್ದೀರಿ, ಕೆಲಸ ಮಾಡ್ತಿದ್ದೀರಿ. ಆದರೆ I A S ಇರ್ಬೋದು, I P S ಇರ್ಬೋದು, ಕಾಲ ಕಾಲಕ್ಕೆ ಅದನ್ನ ರಿಕ್ರೂಟ್ಮೆಂಟ್ ಆಗುತ್ತೆ. ಆದರೆ ನೀವು ನೌಕರರು ಬಿ ಮತ್ತು ಸಿ ವರ್ಗ, ಡಿ ವರ್ಗದ ಏನು ನೌಕರರಿದ್ದೀರಿ, ಈಗ ಕಾಲ ಕಾಲಕ್ಕೆ ನೀವು ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಒಂದು ನೌಕರಿ ಹುದ್ದೆಗಳು ಖಾಲಿ ಇದ್ರೂ ಸಹ ಆ ಎಲ್ಲ ಕೆಲಸಗಳನ್ನು ಒತ್ತಡದಲ್ಲಿ ನೀವೇ ಕೆಲಸ ಮಾಡ್ತಿರೋ ಬಗ್ಗೆ ನಮಗಂತೂ ಅದ್ರ ಬಗ್ಗೆ ಮಾಹಿತಿ ಇದೆ. ಅದ್ರ ಬಗ್ಗೆ ನಾವು ಒತ್ತಾಯನೂ ಸಹ ಮಾಡ್ತಿರ್ತೇವೆ. ಇದು ಕಾಲ ಕಾಲಕ್ಕೆ ನೀವು ಇದನ್ನ ನನ್ನ ನೌಕರಿಗಳನ್ನ ಭರ್ತಿ ಮಾಡಬೇಕು, ಅವರ ಮೇಲೆ ಆಗುವಂಥ ಒತ್ತಡನ ಕಡಿಮೆ ಮಾಡಬೇಕು ಅನ್ನೋದು ಒತ್ತಾಯ ನಂದು ಸಹ ಇದೆ. ಅದೇ ರೀತಿ ಇವತ್ತು ಸನ್ಮಾನ್ಯ ಸುರೇಶ್ ಬಾಬು ಅವರು ಹೇಳಿದ್ರು, ಸಂಘ ಸಂಸ್ಥೆಗಳು ಇವತ್ತು ದಿವಸ ನಿಮ್ಮ ನೌಕರ ಮೇಲೆ ಯಾವ ರೀತಿ ಒತ್ತಡ ಹಾಕ್ತಿದ್ದಾರೆ ಅನ್ನೋದನ್ನ ನಾನಂತೂ ಕಣ್ಣಾರ ಕಂಡಿದ್ದೇನೆ. ಆ ಸಂಘ ಸಂಸ್ಥೆಗಳು ಯಾರಂತ ಹೆಸರು ಬೇಡ. ಆ ಒಂದು ಒತ್ತಡದಲ್ಲಿ ನೀವು ಹೇಗೆ ಕೆಲಸ ಮಾಡ್ತಿದ್ದೀರಿ, ಒಂದು ಕಾರ್ಡ್ ಇಟ್ಕೊಂಡ್ಬರೋದು, ಕಾರ್ಡ್ ಒಂದು ಟೇಬಲ್ ಮುಂದೆ ಇಡೋದು, ಆ ಅಧಿಕಾರಿಗಳನ್ನ ಹೆರಾಸ್ಮೆಂಟ್ ಮಾಡೋದು, ನೌಕರನ್ನ ಹೆರಾಸ್ಮೆಂಟ್ ಮಾಡೋದು. ಅದೇ ರೀತಿ R T I R T I ಅನ್ನೋದು ಒಂದು ಒಳ್ಳೆಯ ಉದ್ದೇಶ ಸರ್ಕಾರದ. ಆ ಆರ್ ಟಿ ಐನೇ ಇಟ್ಕೊಂಡು ನಿಮ್ಮನ್ನ ನೌಕರನ್ನ ಯಾವ ರೀತಿ ಇವತ್ತಿನ ದಿವಸ ಶೋಷಣೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನನಗಂತೂ ಪರಿಪೂರ್ಣವಾದಂಥ ಮಾಹಿತಿ ಇದೆ. ಸರ್ಕಾರ ಇದಕ್ಕೆ ಏನಾರ ಒಂದು ಸ್ಪಷ್ಟ ಒಂದು ನಿರ್ಧಾರನ ತಗೋಬೇಕು. ಅದಕ್ಕೆ ನಾವು ರಾಜ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೇನೆ. ಈ ಸಂಘ ಸಂಸ್ಥೆಗಳೆಲ್ಲ ಏನು ಇಂಟರ್ಫಿಯರೆನ್ಸ್ ಇದೆ ಇವತ್ತಿನ ದಿವಸ ಸರ್ಕಾರಿ ನೌಕರರ ಮೇಲೆ, ಅದೇ ರೀತಿ ಆರ್ ಟಿ ಐಯಿಂದ ಆಗ್ತಿರುವಂಥ ದುಷ್ಪರಿಣಾಮ, ಅದು ಒಳ್ಳೆ ಪರಿಣಾಮ ಆಗಿದ್ರೆ ಯಾರಿಗೂ ಏನೂ ತೊಂದರೆ ಇರಲಿಲ್ಲ.
ಸರ್, ಅದೇ ನಾವು ಈಗ ರಾಮನಗರದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಫಂಕ್ಷನ್ ಇತ್ತು, ಇಲ್ಲಿದ್ದೀವಿ ಸರ್.
ಇವತ್ತಿನ ದಿವಸ ಅದ್ರ ಬಗ್ಗೆ ನೀವು ಸಹ ನಮ್ಮ ಸರ್ಕಾರದ ಬಗ್ಗೆ ಹತ್ರ ನೀವು ಮಾತಾಡಬೇಕು, ನಾವು ಸಹ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಹೆಚ್ಚಿಗೆ ಮತ್ತು ನಂದು ಸಹ ಆರೋಗ್ಯ ಚೆನ್ನಾಗಿದೆ.
ಡೈರೆಕ್ಟ್ ಅಲ್ಲಿಂದ. ಹಾಂ, ಹ್ಞೂ ಸರ್.
ನಮ್ಮ ನಾರಾಯಣ ಸ್ವಾಮಿ ಅವರು, ನಮ್ಮ ಸುರೇಶ್ ಬಾಬು ಅವರು ಹತ್ತು ನಿಮಿಷ ಬಂದು ಹೋಗ್ಬಿಡೋಣ ಸಾಕು ಅಂತ ಹೇಳಿದ್ರಿಂದ ನಾನು ಇವತ್ತು ಬಂದೆ.
ಹಾಂ, ಇನ್ನು ಹೋಗಲ್ಲ ಸರ್. ನೀವು ಬಂದು ಮನೆ ಹತ್ರ ಬಂದು ಹೇಳ್ಬಿಟ್ಟು ಹೋಗಿ.
ಕಳೆದ ಎರಡೂವರೆ ತಿಂಗಳಿಂದ ಇದೇ ನನ್ನ ಮೊದಲನೇ ಕಾರ್ಯಕ್ರಮ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋದು.
ಅದೇನು ಮಾಹಿತಿ ಅಂತ ನನಗೆ ಕೇಳಿ ನಾನು ನಾನು ಮಾಡಿಸಿ ಮಡಗಿರ್ತೀನಿ.
ಯಾಕೆ ಪಾರ್ಟಿಸಿಪೇಟ್ ಮಾಡಿದೆ ಅಂದರೆ, ಇದಕ್ಕೆ ಬಹಳ ಮೂಲಭೂತವಾಗಿ ನಿಮ್ಮ ನೌಕರರ ಸಂಘದ ಕಾರ್ಯಕ್ರಮಕ್ಕಿಂತ ಹೆಚ್ಚಿಗೆ ಏನು ಗೆಳೆಯರ ಬಳಗ ಅಂತ ಇವತ್ತಿನ ದಿವಸ ಎಲ್ಲರೂ ಅವಾಗಿಂದ ಮಾತಾಡ್ತಿದ್ರು.
ಹಾಂ, ಸರಿ.
ಈ ಒಂದು ಶಿಕ್ಷಕ ವೃಂದ ಏನು ಇವತ್ತಿನ ದಿವಸ ಇಲ್ಲಿದ್ದೀರಿ, ನಿಮಗೆ ತಿಲಕಪ್ರಾಯವಾದಂತಹ ಸಂಸ್ಥೆ ಗೆಳೆಯರ ಬಳಗ ಅಂತ ನಾನಂತೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಯಾವುದೇ ಹೆಚ್ಚಿನ ಆದಾಯ ಇಲ್ಲದೇ ಇದ್ರೂ ಕೂಡ ಇರುವಂಥ ಆದಾಯನೇ ಕ್ರೋಢೀಕರಿಸಿ ಯಾರ್ಯಾರು ಇದು ಒಂದು ಸಮಾಜ ಸೇವೆಗೆ ಮುಂದಕ್ಕೆ ಬರ್ತಾರೆ ಅವ್ರನ್ನೆಲ್ಲ ಒಂದು ಒಂದು ಒಗ್ಗೂಡಿಸಿ ಇವತ್ತಿನ ದಿವಸ ಶಾಲೆಗಳ ಒಂದು ಅಭಿವೃದ್ಧಿಗಿರ್ಬೋದು, ಮಕ್ಕಳ ಬಡ ಮಕ್ಕಳ ಒಂದು ಶ್ರೇಯಾಭಿವೃದ್ಧಿಗಿರ್ಬೋದು, ಅವರು ಮಾಡ್ತಿರೋಂಥ ಕಾರ್ಯ ಒಂದು ಸರ್ಕಾರನೂ ಮಾಡ್ಲಿಕ್ಕೆ ಆಗದೆ ಇರೋಂಥ ಕೆಲಸ ಇವತ್ತಿನ ದಿವಸ ಅವರು ಮಾಡ್ತಿದ್ದಾರೆ ಅಂತ ಬಹಳ ಹೆಮ್ಮೆಯಿಂದ ನಾನು ಇವತ್ತು ಹೇಳ್ತೇನೆ. ಯಾಕೆ ಅದಕ್ಕೆ ನಾನು ಸಹ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೇನೆ. ನನ್ನ ನಾನಂತೂ ಸಹ ಒಂದು ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜಲ್ಲೇ ನಾನಾಗ್ಬೋದು, ದೇವರಾಜರಾಗ್ಬೋದು, ನಮ್ಮ ಸುದರ್ಶನ್ ಸಾಹೇಬ್ರಾಗ್ಬೋದು, ನಾವೆಲ್ಲ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲೇ ಓದಿ ಬಂದಂಥವ್ರು. ಅಂಥ ಶಾಲೆಗಳಲ್ಲಿ ಇವತ್ತಿನ ದಿವಸ ಆ ಶಿಕ್ಷಕರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ಸಹ ನನಗೆ ನಮ್ಮ ಗಮನಕ್ಕಿದೆ. ಶೇಕಡ ಐವತ್ತು ಪರ್ಸೆಂಟ್ಗಿಂತಲೂ ಕಡಿಮೆ ಶಿಕ್ಷಕರು ಇಟ್ಕೊಂಡು ಇವತ್ತಿನ ದಿವಸ ನೀವು ಶಾಲೆಗಳನ್ನ ನಡೆಸ್ತಿರೋ ಬಗ್ಗೆ ಕೂಡ ಏನು ಇವತ್ತು ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳು, ಇವತ್ತು N P S O P S ಬಗ್ಗೆ ಹೇಳಿದ್ರು, ನಾವು ಸಹ ಸಾಕಷ್ಟು ಚರ್ಚೆಯಲ್ಲಿ ಪಾಲ್ಗೊಳ್ತೀವಿ. ಈ ನ್ಯೂ ಪೆನ್ಷನ್ ಸ್ಕೀಮ್ನ ಆದಷ್ಟು ಬೇಗ ನೀವು ಕೊಡಬೇಕು ಅವು ಅಂತೇಳಿ ನಾವು ಸಹ ಒತ್ತಾಯ. ಹಾಂ, ನ್ಯೂ ನ್ಯೂ ಪೆನ್ಷನ್ ಸ್ಕೀಮ್ನ ನೀವು ಇಂಪ್ಲಿಮೆಂಟ್ ಮಾಡಬಾರ್ದು ಅಂತೇಳಿ ಏನು ನೌಕರ ಸಂಘದ ಪರವಾಗಿ ನಮ್ಮ ಮರ್ತಿಬ್ಬೇಗೌಡರು ಬಹಳ ಹೆಚ್ಚಾಗಿ ಅದ್ರ ಬಗ್ಗೆ ಬಂದ ಸುಮಾರು ಮೂರು ಗಂಟೆಗಳ ಕಾಲ ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡಿದರು. ಅದಕ್ಕೆ ನಮ್ಮ ಸರ್ಕಾರದಿಂದ ಕೂಡ ಅದಕ್ಕೆ ಸ್ಪಷ್ಟ ಒಂದು ಉತ್ತರ ಬರಲಿಲ್ಲ.
ಸರ್.
ಯಾಕಂದರೆ ಓಲ್ಡ್ ಪೆನ್ಷನ್ ಸ್ಕೀಮೇ ನಿಮ್ಗೆ ಜಾರಿ ಆದರೆ ನೀವೇ ಬದುಕಿರೋ ತನಕ ನಿಮ್ಗೊಂದು ಆಸರೆ ಆಗತ್ತೆ ಅನ್ನೋದು ಎಲ್ರಿಗೂ ನಮ್ಮ ವಿರೋಧ ಪಕ್ಷದ ಕೂತಿರೋರು ಎಲ್ಲರೂ ಸಹ ಅದಕ್ಕೆ ಒತ್ತಾಯ ಮಾಡಿದ್ವಿ.
ಹ್ಞೂ. ಹ್ಞೂ. ಹ್ಞೂ, ಹ್ಞೂ, ಹಂಗೆ ಹಂಗೆ ಮಾಡಿ. ಹಾಂ.
ಅದ್ರ ಜೊತೆಗೆ ಏನಿವತ್ತು ಈ ಓಲ್ಡ್ ಈ new education policy new education policy ಬಗ್ಗೆ ನನಗೊಂದು ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಕೋಪ ಮಾಡ್ಕೊಂಡು ನಾನು ಸದನದಿಂದ ಆಚೆ ಬಂದೆ. ಯಾಕಂದರೆ ಹಿಂದಿನ ಸರ್ಕಾರ ನ್ಯೂ ಎಜುಕೇಷನ್ ಪಾಲಿಸಿನ ಇಂಪ್ಲಿಮೆಂಟ್ ಮಾಡಿದೆ. ಇದು ನಮ್ಮ ಈ ಶಿಕ್ಷಕ ವೃಂದ ಕೇಳುವಂಥ ವಿಚಾರ. ನ್ಯೂ ಎಜುಕೇಷನ್ ಪಾಲಿಸಿನ ಜಾರಿ ಮಾಡಿದ್ದಾರೆ, ಆದರೆ ಅಲ್ಲಿ ಒಂದು ಮೂಲಭೂತ ಸೌಕರ್ಯಗಳು ಶಾಲೆಗಳಲ್ಲಿ ಇಲ್ಲ.
ಅದು ಆಗೋ ತನಕ ನೀವು ನ್ಯೂ ಎಜುಕೇಶನ್ ಪಾಲಿಸಿನ ಇಂಪ್ಲಿಮೆಂಟ್ ಮಾಡಬಾರ್ದು ಅಂತ ನಾನಂತೂ ಸುಮಾರು ಹೊತ್ತು ಕಳೆದ ಸಾರಿ ಕೂಡ ಮ- ಮಾತಾಡಿದ್ದೇನೆ. ಇದು ಎಲ್ಲ ವಿಚಾರಗಳು ಏನು ಇವತ್ತು ನಿಮ್ಮ ನೌಕರರಿದ್ದೀರಿ, ನಿಮ್ಮ ನೌಕರರ ಸಮಸ್ಯೆ ಇರ್ಬೋದು, ಶಿಕ್ಷಕರ ಸಮಸ್ಯೆ ಇರ್ಬೋದು, ಖಾಲಿ ಇರುವ ಹುದ್ದೆಗಳ ಬಗ್ಗೆ ಸಮಸ್ಯೆ ಇರ್ಬೋದು, ನಿಮ್ಮ ಸೆವೆಂತ್ ಪೇ ಕಮಿಷನ್ ಇರ್ಬೋದು, ಆ ಕಾಲ ಕಾಲಕ್ಕೆ ಏನು ಇವತ್ತಿನ ದಿವಸ ಆ ಕಾಲೇಜಲ್ಲಿ ಈ ಅತಿಥಿ ಉ- ಉಪನ್ಯಾಸಕರಿಗೆ ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಕೊಟ್ಕೊಂಡು ವರ್ಷಾನುಗಟ್ಟಲೆ ಏನು ಕೆಲಸ ಮಾಡ್ತಿದ್ದಾರೆ, ಆ ಅದ್ರ ಬಗ್ಗೆ ಇರ್ಬೋದು. ಇವತ್ತಿನ ದಿವಸ ಹೊಸ ರಿಕ್ರೂಟ್ಮೆಂಟ್ ಮಾಡಿಕೊಂಡ್ರೆ ಸಂಬಳ ಜಾಸ್ತಿ ಕೊಡಬೇಕಾಗತ್ತೆ ಅಂತೇಳಿ ಏನು ಇವತ್ತು ಈ ಪ್ರೈವೇಟ್ ಏಜೆನ್ಸಿ ಮುಖಾಂತರ ಕನ್ಸಾಲ್ಟೇಟ್ ಸ್ಯಾಲ್ರಿ ಮೇಲೆ ಇವತ್ತಿನ ದಿವಸ ಪೂರ್ತಿ ಕೆಲಸ ತಗೊಳ್ತಿದ್ದಾರೆ. ಇದ್ರ ಬಗ್ಗೆ ಕೂಡ ನಾನು ನಿಮ್ಮ ಪರವಾಗಿ ಮಾತಾಡಲಿಕ್ಕೆ ನಿಮ್ಮ ಜೊತೆ ಇದ್ದೀನಿ ಅನ್ನೋ ಮಾತನ್ನ ಹೇಳ್ತಾ, ಈ ದಿನ ಕರೆಸಿ ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ಒಂದು ನನ್ನ ಮಾತು ವಿರಾಮ ತಗೊಳ್ತೇನೆ. ಎಲ್ರಿಗೂ ನಮಸ್ಕಾರ.